ಉಳುವನ್ಗೆ ಭೂಮಿ ಕೊಟ್ಟಿದ್ದೀವಿ. ಎ ಖಾತಾ ಇಲ್ಲದೆ ಹೋದವನ್ಗೆ ಬಿ ಖಾತಾ ಮಾಡಿಕೊಟ್ಟಿದ್ದೀವಿ. ಬಗ್ಗರುಕುಂ ಸಾಗೋಳಿ ಮುಖಾಂತರ ರೈತರಿಗೆ ಜಮೀನನ್ನು ಮಂಜೂರಾತಿ ಮಾಡಿಕೊಟ್ಟಿದ್ದೀವಿ. SM Krishna ಅವರ ಕಾಲದಲ್ಲಿ ಅಕ್ರಮ ಸಕ್ರಮ ಮಾಡಿಕೊಟ್ಟಿದ್ದೇವೆ. ನಿಮ್ಮ ಹಳ್ಳಿಲಿರುವಂಥ ಎಲ್ಲ ರೈತರಿಗೆ 5 ರೂಪಾಯಿಗೆ ಕಂಪ್ಯೂಟರಲ್ಲಿ ಭೂಮಿ ಅಂತ ಹೆಸರಿಟ್ಬಿಟ್ಟು ಖಾತೆ ಕೊಟ್ಟಿದ್ದೇವೆ, ಪಾಣಿ ಕೊಟ್ಟಿದ್ದೇವೆ. ಇದು ಡಿಜಿಟಲ್ ಕ್ರಾಂತಿ. ನಮ್ಮ ಕರ್ನಾಟಕ ಇಡೀ ಭಾರತ ಅಲ್ಲ, ವಿಶ್ವಕ್ಕೆ ಗಮನವನ್ನು ಸೆಳೆದಿದೆ. ಇದ್ರ ಪಾಲು, ಇದರ ಹಕ್ಕು, ಇದರ ಜವಾಬ್ದಾರಿ ನಿಮಗೆ ಸಿಗಬೇಕು ಅಂತೇಳಿ ಕಳೆದ ಒಂದು ವರ್ಷದಿಂದ ನಿಮ್ಮೆಲ್ಲರ ಆಸ್ತಿಯನ್ನ ಈಗಾಗಲೇ ನಾನು ಕಾರ್ಪೊರೇಷನ್ನಲ್ಲಿ ಮತ್ತು BDA scanning ಮಾಡಿಸ್ತಾ ಇದ್ದೇನೆ. ನಮ್ಮಲ್ಲಿ ಏನೇನು ದಾಖಲೆಗಳಿದೆ, ಯಾರು ಮುಂದಕ್ಕೆ ತಿದ್ದಬಾರ್ದು ಅನ್ನೋ ದೃಷ್ಟಿಯಿಂದ ಈಗಾಗಲೇ ಸ್ಕ್ಯಾನಿಂಗ್ ಮಾಡ್ತಾ ಇದ್ದೇನೆ. ಇವತ್ತು ನಿಮ್ಮ ಊರಿನಲ್ಲಿ, ಅಂದರೆ ನಿಮ್ಮ ಕ್ಷೇತ್ರದಲ್ಲಿ ಸುಮಾರು ಒಂದು ಪ್ರಾಯೋಗಿಕವಾಗಿ ಯಾರಿಗೂ ಲಂಚ ಕೊಡದೆ ನಿಮ್ಮ ಆಸ್ತಿ ಎಲ್ಲಿದೆ, ನಿಮ್ಮ ಆಸ್ತಿಗೆ ಪಾಲ್ದಾರ ಯಾರು, ನಿಮ್ಮ ಆಸ್ತಿಗೆ ವಾರಸುದಾರ ಯಾರು, ಇದನ್ನ ನಿಮಗೆ ಕೊಡಬೇಕು ಅಂತೇಳಿ ನನ್ನ ಒಂದು ದೊಡ್ಡ ದೂರದ ಆಲೋಚನೆ. ಇದಕ್ಕೆ ನನಗೆ ಬೆಂಬಲವಾಗಿ ನಿಂತ್ಕೊಂಡು ನಮ್ಮ ಸರ್ಕಾರಕ್ಕೆ ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರು ಈ ರೆವಿನ್ಯೂ ಇಲಾಖೆಯ ಖಾತೆಯನ್ನ ಜವಾಬ್ದಾರಿ ತೆಗೆದುಕೊಂಡು ಸುಮಾರು ಸಾವಿರಾರು ಹಳ್ಳಿಗಳು ಗ್ರಾಮಗಳಾಗಿರಲಿಲ್ಲ, ತಾಂಡಗಳು, ಗೊಲ್ಲರಟಿ, ಪರಿಶಿಷ್ಟ ಜಾತಿ, ರೈತರು, ತಾಂಡದವರು, ಇವರೆಲ್ಲರಿಗೂ ಕೂಡ 1,11,11,000 ಜನರಿಗೆ ಈಗಾಗಲೇ ಅವರ ಆಸ್ತಿ ಫೋಟೋ, ಅವ್ರ ಫೋಟೋ ಹಾಕಿ ಅವರೆಲ್ಲರೂ ಕೂಡ ದಾಖಲೆಗಳನ್ನು ಒದಗಿಸ್ಕೊಟ್ಟಿದ್ದೇವೆ. ಅದೇ ರೀತಿ ಇವತ್ತು ಬೆಂಗಳೂರು ನಗರದ ಕಾರ್ಪೊರೇಷನ್ ವ್ಯಾಪ್ತಿಯಲ್ಲಿ 25 ಲಕ್ಷ ಆಸ್ತಿ ಇದೆ. ಆ 25 ಲಕ್ಷದ ಆಸ್ತಿಗೂ ಕೂಡ ಆಂದೋಲನ ರೀತಿಯಲ್ಲಿ ಒಂದು ಕ್ರಾಂತಿಕಾರಿ ಬದಲಾವಣೆಯನ್ನು ಮಾಡಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ನನ್ನ ಬೆಂಗಳೂರು ಕಾರ್ಪೊರೇಷನ್ನ ಎಲ್ಲ ಅಧಿಕಾರಿಗಳು ಈಗ ಗ್ರೇಟರ್ ಬೆಂಗಳೂರಾಗಿ ಪರಿವರ್ತನೆ ಆಗಿದೆ. ಆ ಗ್ರೇಟರ್ ಬೆಂಗಳೂರಿನ ಎಲ್ಲ ಅಧಿಕಾರಿಗಳು, ನಮ್ಮ ವಾಲಂಟಿಯರ್ಸು, ವೆಲ್ಫೇರ್ ಅಸೋಸಿಯೇಷನ್ ಅವರು ಎಲ್ಲರೂ ಕೂಡ ಸಹಕಾರವನ್ನು ಇವತ್ತು ಕೊಡ್ತಾ ಇದ್ದಾರೆ. ನಿಮ್ಮ ಆಸ್ತಿಯನ್ನ 100 ದಿನದಲ್ಲಿ ಈ ಎಲ್ಲ ಈ ಕ್ಷೇತ್ರದ ಮನೆ ಬಾಗಿಲಿಗೆ ಬಂದು ನಾವು ಏನು ಈ ಒಂದು ಆಸ್ತಿಯ ದಾಖಲೆಯನ್ನ ನಿಮಗೆ ನಾವು ಮನೆ ಬಾಗಿಲಿಗೆ ನಮ್ಮ ಅಧಿಕಾರಿಗಳು ಮತ್ತು ನಮ್ಮ ವಾಲಂಟಿಯರ್ಗಳು ಕೊಡ್ತಾರೆ. ಪ್ರಾವಿಷನಲ್ ಆಸ್ತಿ. ಆಗ ನೀವೆಲ್ಲ ನಿಮ್ಮಲ್ಲಿರುವಂಥ ದಾಖಲೆಗಳನ್ನೆಲ್ಲ ತಾವೆಲ್ಲ ಅಪ್ಲೋಡ್ ಮಾಡಬೇಕು. ನಿಮಗೆ ಮಾಡೋಕ್ಕೆ ಅವಕಾಶ ಇಲ್ಲ ಅಂದರೆ ನಾವು ಒಂದು ಫೋನ್ ನಂಬರ್ ಕೊಟ್ಟಿರ್ತೀವಿ. ಆ ಫೋನ್ ನಂಬರ್ಗೆ ಫೋನ್ ಮಾಡಿದ್ರೆ ಅವರೇ ಬಂದು ನಿಮ್ಮ ಹತ್ರ ಏನು ಬೇಕೋ ತೆಗೆದುಕೊಂಡು ಎಂಟ್ರಿ ಮಾಡೋಂಥ ವ್ಯವಸ್ಥೆ ಕೂಡ ನಾವು ಮಾಡಿಕೊಡ್ತೇವೆ. ಮತ್ತು ಈಗಾಗಲೇ ನಮ್ಮ ಈ ಸೊತ್ತು ಬೇರೆ ಬೇರೆ ಎಲ್ಲ ಕೂಡ ಈಗ ಕಾರ್ಪೊರೇಷನ್ ಪ್ರತಿ ವಾರ್ಡ್ನಲ್ಲೂ ಕೂಡ ಒಂದೊಂದು ಕಚೇರಿ ಇದೆ. ಆ ಆಸ್ತಿಯ ರಕ್ಷಣೆಗಳಿಗೆ ಈಗಾಗಲೇ ನಾವು ಈ ಒಂದು ದೊಡ್ಡ ಐತಿಹಾಸಿಕ ಕಾರ್ಯಕ್ರಮವನ್ನು ನಾವು ರೂಪಿಸ್ಕೊಂಡಿದ್ದೇವೆ. ಈಗಾಗಲೇ 25 ಲಕ್ಷದ ಆಸ್ತಿಗಳ ಪೈಕಿ 5 ಲಕ್ಷ ಆಸ್ತಿಗಳಿಗೆ ಈಗಾಗಲೇ ಇಂಥ ಖಾತೆಗಳನ್ನು ನಾವು ಈಗಾಗಲೇ ಸಿದ್ಧತೆಯನ್ನು ಮಾಡಿದ್ದೇವೆ. ಅದರಲ್ಲಿ ಈ ಬ್ಯಾಟರಾಯನಪುರ ಕ್ಷೇತ್ರದಲ್ಲಿ ಇವತ್ತು 50,000 ಕುಟುಂಬಗಳಿಗೆ ಅವರ ಆಸ್ತಿಗಳನ್ನು ರಕ್ಷಣೆ ಮಾಡಿಕೊಳ್ಳಿಕ್ಕೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಬೆಂಗಳೂರಿನ ಹೆಬ್ಬಾಗಲು ಬ್ಯಾಟರಾಯನಪುರ, ಅಲ್ಲಿಂದ ನಾವು ಪ್ರಾರಂಭವನ್ನು ಮಾಡಿದ್ದೇವೆ. ಇದರಿಂದ ನಮಗೆ ನಿಮ್ಮ ಆಸ್ತಿ ಮೌಲ್ಯದ ಬೆಲೆ ಹೆಚ್ಚಾಗ್ತದೆ. ಯಾರು ಬೇಕಾದ್ರೂ ನೀವು ಯಾವುದೇ ದೇಶದಲ್ಲಿ ಇರಲಿ, ನಿಮ್ಮ ನಂಬರ್ನ ಎಂಟ್ರಿ ಮಾಡಿದ್ರೆ ನಿಮ್ಮ ಮನೆ ಫೋಟೋ, ನಿಮ್ಮ ಫೋಟೋ ಎಲ್ಲ ಕೂಡ ಬರ್ತದೆ. ನೀವು ಯಾವ ರೀತಿ ವೋಟರ್ ಲಿಸ್ಟನ್ನು ನಿಮ್ಮ ID ನಂಬರ್ನ ಎಂಟ್ರಿ ಮಾಡಿದ್ರೆ, ನಿಮ್ಮ ಹೆಸರು ಎಂಟ್ರಿ ಮಾಡಿದ್ರೆ ಯಾವ ರೀತಿ ನಿಮ್ಮ ಗುರುತಿನ ಚೀಟಿ ಸಿಗ್ತದೋ ಹಂಗೆ ನಿಮ್ಮ ಆಸ್ತಿಯ ಚೀಟಿಯನ್ನ, ಖಾತೆಯನ್ನ, ನಿಮ್ಮ ಸ್ವತ್ತಿನ ದಾಖಲೆಯನ್ನ ಕೊಡಲಿಕ್ಕೆ ನಮ್ಮ ಸರ್ಕಾರ, ಸಿದ್ದರಾಮಯ್ಯನ ನೇತೃತ್ವದ ಸರ್ಕಾರ, DK Shivakumar ಸರ್ಕಾರ, ಕೃಷ್ಣ ಬೈರೇಗೌಡರ ಸರ್ಕಾರ ನಾವು ಬದ್ಧತೆಯನ್ನ, ಗ್ಯಾರಂಟಿಯನ್ನ ವಹಿಸಲಿಕ್ಕೆ ಇವತ್ತು ನಿಮ್ಮ ಮುಂದೆ ನಾವು ನಿಂತಿದ್ದೇವೆ.
ಜುಲೈ 1ನೇ ತಾರೀಕಿಂದ ಒಂದು ತಿಂಗಳ ಕಾಲ ಇದಕ್ಕೆ ನೀವು ಎಂಟ್ರಿ ಮಾಡ್ಕೊಳ್ಬೇಕು ಅಂತ ಪ್ರಚಾರ ಕೊಡ್ತಾ ಇದ್ದೀವಿ. ನಮ್ಮ ಅಧಿಕಾರಿಗಳು ನಿಮಗೆ ಸಹಕಾರ ಕೊಡ್ತಾರೆ. ಅದಾದ ಮೇಲೆ ಬೆಂಗಳೂರು ನಗರದ ಎಲ್ಲ ವಾರ್ಡ್ಗಳಲ್ಲೂ ಕೂಡ ಇದೇ ರೀತಿ ಕಾರ್ಯಕ್ರಮವನ್ನು ಮಾಡಿ ನಮ್ಮ ಅಧಿಕಾರಿಗಳು, ವಾಲಂಟಿಯರ್ಸು ಮತ್ತು ಅನೇಕ ನಾವು ಕೆಲವ್ರನ್ನ ನೇಮಕವನ್ನು ನಾವು ಮಾಡ್ತೇವೆ, ಅವರು ಸಹಕಾರವನ್ನು ಕೊಡ್ತಾರೆ. ನಮ್ಮ ಕಾರ್ಯಕರ್ತರು, ನಮ್ಮ ಗ್ಯಾರಂಟಿಯ ಮೆಂಬರ್ಗಳು ಮತ್ತು ನಮ್ಮ ಸಿಬ್ಬಂದಿ ಅವರೆಲ್ಲ ನಿಮ್ಮ ಮನೆಗಳಿಗೆ ಪ್ರಾವಿಷನ್ ಈ ಖಾತಾ ಪತ್ರವನ್ನು, ನನ್ನ ಮನವಿಯನ್ನು ಕೂಡ ತಮಗೆ ಮನೆ ಬಾಗಿಲಿಗೆ ತಲುಪಿಸ್ತಾರೆ. ಇದು ನಮ್ಮ ಗ್ಯಾರಂಟಿ. ಇವತ್ತು ಬೆಂಗಳೂರು ನಗರದಲ್ಲಿ ಒಂದು ವಿಶೇಷವಾದಂಥ ಬದಲಾವಣೆಯನ್ನು ನಾವು ತರ್ತಾ ಇದ್ದೇವೆ. ಈ ಸರ್ಕಾರ ಬಂದ ಮೇಲೆ ಈ ಟ್ರಾಫಿಕ್ ಸುಮಾರು 1 ಕೋಟಿ 4 ಲಕ್ಷ ವಾಹನಗಳಿದೆ, 1 ಕೋಟಿ 40 ಲಕ್ಷ ಜನಸಂಖ್ಯೆ ಇದೆ. ಇವರಿಗೆಲ್ಲ ಕೂಡ ನಾವು ಟ್ರಾಫಿಕ್ ದಟ್ಟಣೆ ಆಗ್ತಾ ಇದೆ. ಇದನ್ನ ಹೆಚ್ಚು ಕಮ್ಮಿ ನಾವು ಸರಿ ಮಾಡಬೇಕು ಅಂತ ಹೇಳಿ ಈಗಾಗಲೇ ಸುಮಾರು 1 ಲಕ್ಷ ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಗಳನ್ನ ನಿಮ್ಮ ಕ್ಷೇತ್ರದಲ್ಲಿ ಆದೋಗುವಂತ BDA peripheral ring ರೋಡನ್ನ ಈಗ ಹೆಂಗೆ ನೈಸ್ ರೋಡು ಆವತ್ತಿನ ಕಾಲದಲ್ಲಿ ಪ್ರಾರಂಭ ಆಯಿತು, ಆ ರೀತಿ ನಿಮ್ಮ ಕ್ಷೇತ್ರದಲ್ಲೇ ಹಾದು ಹೋಗುವಂತ ಒಂದು ರಸ್ತೆಯನ್ನು ಕೂಡ ನಾವು ನಿರ್ಮಾಣ ಮಾಡಲಿಕ್ಕೆ ಇಲ್ಲಿ ಯಲಹಂಕ ಆ ಕಡೆಯಿಂದ ಹೋಗ್ತದೆ. ಈಗಾಗಲೇ ನಾವು ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಇವತ್ತು ಭಾರತ ಸರ್ಕಾರ ಕೂಡ ಇವತ್ತು ಏನು ನಾವು ಈ ಆಂದೋಲನ ಮಾಡ್ತಾ ಇದ್ದೇವೆ, ಏನು ಈ ಕ್ರಾಂತಿಕಾರಿ ಹೆಜ್ಜೆಯನ್ನು ನಾವಿಟ್ಟಿದ್ದೇವೆ, ಕ್ರಾಂತಿಕಾರಿಯಾದಂಥ ಒಂದು ತೀರ್ಮಾನವನ್ನು ಮಾಡಿ ನಿಮ್ಮ ಆಸ್ತಿ ನಮ್ಮ ಗ್ಯಾರಂಟಿ, ನಿಮ್ಮ ಖಾತೆ ನಮ್ಮ ಗ್ಯಾರಂಟಿ, ನಿಮ್ಮ ಬದುಕಿಗೆ ನಮ್ಮ ಗ್ಯಾರಂಟಿ, ಇದನ್ನು ಮನಗೊಂಡು ಭಾರತದ ಸರ್ಕಾರ, ನರೇಂದ್ರ ಮೋದಿ ಅವರ ಕೇಂದ್ರ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಈ ಗ್ಯಾರಂಟಿ ಸರ್ಕಾರ ಬಹಳ ಉತ್ತಮವಾಗಿ ಕೆಲಸ ಮಾಡ್ತಾ ಇದೆ ಅಂತೇಳಿ ಮೊದಲನೇ ಪ್ರೈಸನ್ನು ನಮಗೆ ಕೊಟ್ಟು ನಮಗೆ ಅಭಿನಂದನೆಯನ್ನು ಕೂಡ ಇವತ್ತು ಸಲ್ಲಿಸಿದೆ. ಇದರ ಜೊತೆಗೆ ನೀವು ಮುಂದಕ್ಕೆ ಯಾರು ಮನೆ ಕಟ್ಟಬೇಕಾದ್ರೆ ನೀವು ಯಾರ ಹತ್ರನೂ ಬರಂಗಿಲ್ಲ.
50-80 ಸೈಟ್ವರೆಗೂ ಕೂಡ 30-40 ಇರ್ಬೋದು, 60-40 ಇರ್ಬೋದು, 4000 ಅಡಿವರೆಗೂ ಕೂಡ ನಂಬಿಕೆ ನಕ್ಷೆ ಅಂತೇಳಿ ಎಂಪ್ಯಾನಲ್ಡ್ ಆರ್ಕಿಟೆಕ್ಟ್ ಇಲ್ಲ ಇಂಜಿನಿಯರ್ ಅವ್ರ ಮುಖಾಂತರ ನೀವು ಅಪ್ಲೋಡ್ ಮಾಡಿ ಯಾವ ರೀತಿ ಕಾನೂನು ಪ್ರಕಾರ ಅರ್ಜಿ ಕೊಟ್ಟರೆ ಯಾವ ಅಧಿಕಾರಿಗಳಿಗೂ ಕೂಡ ನೀವು ಕೇಳಬೇಕಾದಿಲ್ಲ. ನಿಮ್ಮ ಪ್ಲ್ಯಾನು ನಿಮ್ಮ ಮನೆ ಬಾಗಿಲಿಗೆ ನಿಮ್ಮತ್ತಿಗೆ ಬರ್ತದೆ. ಈಗಾಗಲೇ ನಾವು ಸುಮಾರು 9,000 ಪ್ಲ್ಯಾನ್ಗಳನ್ನು ಈ ರೀತಿ ಬೆಂಗಳೂರು ನಗರದಲ್ಲಿ ಹಂಚಿದ್ದೇವೆ. ಇನ್ನು ಮುಂದಕ್ಕೂ ಕೂಡ ದೊಡ್ಡ ಆಂದೋಲನ ರೀತಿಯಲ್ಲಿ ನಾವು ಮಾಡ್ತಾ ಇದ್ದೇವೆ. ಮೊನ್ನೆ ತಾನೇ ಯಾರ್ಯಾರ ಖಾತೆ ಟ್ಯಾಕ್ಸ್ ಕಟ್ಟಿಲ್ಲ ಅವರೆಲ್ಲರೂ ಕೂಡ ಒನ್ ಟೈಮ್ ಸೆಟಲ್ಮೆಂಟ್ ಅವಕಾಶ ಮಾಡಿಕೊಟ್ಟಿದ್ದೆ. 1,200 ಕೋಟಿ ರೂಪಾಯಿ ಕಟ್ಟಿ ಜನ ಆ ಒಂದು ಅವಕಾಶವನ್ನು ಪಡ್ಕೊಂಡು 1,200 ಕೋಟಿ ರೂಪಾಯಿಯನ್ನ ಈ ಗ್ರೇಟರ್ ಬೆಂಗಳೂರು ಅಥಾರಿಟಿಗೆ ಕೊಟ್ಟಿದ್ದಾರೆ. ಅದನ್ನು ನಮ್ಮ ಮುನೀಶ್ ಮುದ್ಗಲ್ ಮತ್ತು ಅವರ ಟೀಮ್ ಬಹಳ ಉತ್ತಮ ಕೆಲಸ ಮಾಡಿ ಈ ಒಂದು ಬೆಂಗಳೂರು ನಗರಕ್ಕೆ ಹೆಚ್ಚಿಗೆ ಆರ್ಥಿಕವಾದಂಥ ಶಕ್ತಿಯನ್ನು ತುಂಬಿದೆ. ಇನ್ನು ಅನೇಕ ಕಾರ್ಯಕ್ರಮಗಳನ್ನು ನಾವು ರೂಪಿಸಿದ್ದೇವೆ. ಕೆಲವೆಲ್ಲ ಇಲ್ಲಿಗಲ್ ಆಗಿ ಕಟ್ಕೊಂಡ್ಬಿಟ್ಟಿದ್ದಾರೆ, ಪ್ಲಾನ್ ಇಲ್ಲದೆ ಕಟ್ಕೊಂಡ್ಬಿಟ್ಟಿದ್ದಾರೆ. ಇವತ್ತು ಪ್ರೀಮಿಯಂ FR ತಂದಿದ್ದೇವೆ. TDR ಕೂಡ ಸಬಲೀಕರಣವನ್ನು ಮಾಡಿ ಇವತ್ತು ಅದು ಕೂಡ ಸರಳೀಕರಣವನ್ನು ನಾವು ಮಾಡಿದ್ದೇವೆ. ಅದರಲ್ಲೂ ಕೂಡ ಯಾರ್ಯಾರು ಉಪಯೋಗಿಸ್ಕೊಂಡು ನಿಮ್ಮ ದಾಖಲೆಗಳನ್ನು, ಆಸ್ತಿಗಳನ್ನು ರೆಗ್ಯುಲೈಸ್ ಮಾಡಿಕೊಳ್ಳಲಿಕ್ಕೆ ಅವಕಾಶ ಇದೆ. ಇವತ್ತು ಕೃಷ್ಣ ಬೈರೇಗೌಡ ಕ್ಷೇತ್ರದಲ್ಲಿ ಸುಮಾರು 120 ಕಿಲೋಮೀಟರ್ ಬೆಂಗಳೂರು ನಗರದಲ್ಲಿ 1,500 ಕೋಟಿ ರೂಪಾಯಿ ವೆಚ್ಚದ ಏನು ಒಂದು ಫ್ಲೈಓವರ್ ತೆಗೆದುಕೊಳ್ಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಕೃಷ್ಣ ಬೈರೇಗೌಡ ಕ್ಷೇತ್ರದಲ್ಲೂ ಕೂಡ ಸುಮಾರು ಹೆಣ್ಣೂರಿಂದ ಏರ್ಪೋರ್ಟು, ನಮ್ಮ ಜಾರ್ ಕ್ಷೇತ್ರ ಎಲ್ಲ ಸೇರ್ಕೊಂಡಂಗೆ ಬ್ಯಾಟರಾಯನಪುರ, ಕುನ್ನೂರು, ಪೆರಿಫೆರಲ್ ರಿಂಗ್ ರೋಡು ಎಲ್ಲ ಸೇರಿಕೊಂಡು ಸುಮಾರು 3 ಕಿಲೋಮೀಟರ್ ಅಷ್ಟು 400 ಕೋಟಿ ರೂಪಾಯಿ ಅಷ್ಟು ಖರ್ಚು ಮಾಡ್ತಾ ಇದ್ದೇವೆ. ನಾಗಾರ್ಜುನ ಇದು ಹಿಂದೆ ಈ ಬೆಂಗಳೂರಿನಲ್ಲಿ ನಾಗವಾರ ಜಂಕ್ಷನ್ನಿಂದ ಕೂಡ 5.5 ಕಿಲೋಮೀಟ್ರು 800 ಕೋಟಿ ರೂಪಾಯಿ ಖರ್ಚು ಮಾಡಿ ಇವತ್ತು ಅಲ್ಲೂ ಕೂಡ ಈಗಾಗಲೇ ಫ್ಲೈಓವರ್ ಮಾಡಲಿಕ್ಕೆ ಈಗಾಗಲೇ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಈಗಾಗಲೇ ಬಫರ್ ಝೋನ್ ಕೂಡ ನಿಮ್ಮ ಕ್ಷೇತ್ರದಲ್ಲೇ ಒಂದು ಪ್ರಾಯೋಜಿಕವಾಗಿ ಈ ಒಂದು BBMP ವತಿಯಿಂದ ಹೆಬ್ಬಾಳ್ ಲೇಕಿಂದ ಕಾಲ್ಕರೆ ಕೆರೆವರೆಗೂ ಕೂಡ ಆ ಕಡೆ ಈ ಕಡೆ ರಸ್ತೆ ಮಾಡಬೇಕು ಅಂತೇಳಿ ನೋಟಿಫಿಕೇಶನ್ ಕೂಡ ನಾವು ಮಾಡಿಸ್ತಾ ಇದ್ದೇವೆ.
ಹಿಂಗೆ ಅನೇಕ ಯೋಜನೆಗಳನ್ನು ಇವತ್ತು ಈ ಕ್ಷೇತ್ರಕ್ಕೆ ವೈಟ್ ಟಾಪಿಂಗಿಂದ ಹಿಡಿದು ಬ್ಲ್ಯಾಕ್ ಟಾಪಿಂಗಿಂದ ಹಿಡಿದು ಎಲ್ಲ ಕೂಡ ಮಾಡಿದೆ. ಕೃಷ್ಣ ಬೈರೇಗೌಡರು ಈ ಖಾತೆಯ ಜವಾಬ್ದಾರಿಯನ್ನು ತೆಗೆದುಕೊಂಡು ದೆಹಲಿಯವರ ಹತ್ರ ಸಂಪರ್ಕ ಮಾಡಿ ಬೆಂಗಳೂರಿನಲ್ಲಿ ಸೀರ್ವೇಜನ್ನ ವಾಟರ್ ಇದನ್ನ ನಮ್ಮ ಡ್ರೈನ್ಗಳಿಗೆ ಆ ಕಡೆ ಈ ಕಡೆ ತಡೆಗೋಡೆಯನ್ನು ಹಾಕ್ಲಿಕ್ಕೆ ಈಗಾಗಲೇ ಸುಮಾರು 2,000 ಕೋಟಿ ರೂಪಾಯಿಯನ್ನ ದೆಹಲಿಯವರಿಗೆ ಮನವರಿಕೆಯನ್ನು ಮಾಡಿ ಹಣವನ್ನು ತಂದುಕೊಟ್ಟಿದ್ದಾರೆ. ಆ ಕೆಲಸ ಕೂಡ ಈಗಾಗಲೇ ತೆಗೆದುಕೊಂಡಿದ್ದೇವೆ. ಹೀಗೆ ಒಟ್ಟಾರೆ ಇವತ್ತು ಬ್ಯಾಟರಾಯನಪುರ ಕ್ಷೇತ್ರಕ್ಕೆ 2,000 ಕೋಟಿ ರೂಪಾಯಿಯಷ್ಟು ಕೆಲಸ ತೆಗೆದುಕೊಂಡಿದ್ದೇವೆ. ಬೆಂಗಳೂರು ನಗರಕ್ಕೆ 1 ಲಕ್ಷ ಕೋಟಿ ರೂಪಾಯಿಯಷ್ಟು ಇನ್ನು 3 ವರ್ಷದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಈಗಾಗಲೇ ತೆಗೆದುಕೊಂಡಿದ್ದೇವೆ. ಮೊನ್ನೆ ಸುಪ್ರೀಂ ಕೋರ್ಟ್ ಒಂದು ಜಡ್ಜ್ಮೆಂಟ್ ಬಂದಿದೆ, ಯಾರು ಖಾತೆ ಇಲ್ಲ, ಯಾರು ಪ್ಲಾನ್ ಸ್ಯಾಂಕ್ಷನ್ ಇಲ್ಲದೆ ಮನೆ ಕಟ್ತಾರೆ, ಯಾರು ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ತೊಗೊಳ್ಳೋದಿಲ್ಲ ಅಂಥವ್ರಿಗೆ ಕರೆಂಟು ಕೊಡಬೇಡಿ, ನೀರು ಕೊಡಬೇಡಿ ಅಂತೇಳಿ ಜಡ್ಜ್ಮೆಂಟ್ ಕೊಟ್ಟು ನಮ್ಮ ಕೈಯನ್ನು ಕಟ್ಟಾಕ್ಬಿಟ್ಟಿದ್ದಾರೆ. ಅದಕ್ಕೆ ನಮ್ಮ ಅಧಿಕಾರಿಗಳಿಗೆ ಹೇಳಿದ್ದೇನೆ, ಯಾವ ರೀತಿ ಸಹಾಯ ಮಾಡ್ಬೋದು ಅನ್ನೋದನ್ನ ದಾಖಲೆಗಳನ್ನು ತೆಗೆದುಕೊಂಡು ಬನ್ನಿ, ಏನಾರು ಮಾಡಿ ಸಹಾಯ ಮಾಡೋಣ ಒನ್ ಟೈಮ್. ಮುಂದಕ್ಕೆ ಎಲ್ಲ ಜಾಗೃತಿಯಿಂದ ಯಾರೂ ಕೂಡ ಇಲ್ಲಿಗಲ್ಲಗೆ ಮನೆ ಕಟ್ಟಲಿಕ್ಕೆ ಅವಕಾಶ ಕೊಡೋದು ಬೇಡ. ಈಗ ಕಟ್ಕೊಂಡಿರೋರ್ಗೆ ಏನಾರು ಮಾಡಿ ಒಂದು ಸಹಾಯ ಮಾಡೋಣ ಅಂತ ಒಂದು ಕಾನೂನನ್ನು ಹುಡ್ಕೊಂಡು ಬನ್ನಿ ಅಂತ ಹೇಳಿದ್ದೇನೆ. ಇನ್ನೊಂದು ಸದ್ಯದಲ್ಲಿ ಅದರ ತೀರ್ಮಾನವನ್ನ ಮಾಡ್ತೇವೆ. ಆದರೆ ಒಂದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ, ನಿಮ್ಮ ಆಸ್ತಿ ನಮ್ಮ ಗ್ಯಾರಂಟಿ, ನಿಮ್ಮ ಆಸ್ತಿ ನಮ್ಮ ಗ್ಯಾರಂಟಿ. ಯಾರ ಗ್ಯಾರಂಟಿ? ನಿಮ್ಮ ಆಸ್ತಿ ನಮ್ಮ ಗ್ಯಾರಂಟಿ. ಈ ಖಾತೆ ಪಡೆದುಕೊಳ್ಳಿ, ವಂಚನೆಯಿಂದ ತಪ್ಪಿಸ್ಕೊಳ್ಳಿ. ಯಾರು ನಿಮ್ಮ ಆಸ್ತಿಗೆ ವಂಚನೆ ಮಾಡ್ಕೊಳ್ಬಾರ್ದು. ಯಾರ್ಯಾರ ಹೆಸರಲ್ಲಿ ಖಾತೆ ಇದೆ, ಹೆಣ್ಮಕ್ಳಿರ್ಬೋದು, ಗಂಡು ಮಕ್ಳಿರ್ಬೋದು, ಜೊತೆಗಿರ್ಬೋದು. ಮೊನ್ನೆ ಈಗ ತಾನೇ ಒಂದು ಖಾತೆ ನೋಡಿದೆ, ಮನೆ ಇಲ್ಲವರು ಅಂತ ಎಲ್ಲ 8 ಜನದ ಹೆಸರಲ್ಲೂ ಇದೆ. ಬಹಳ ಸಂತೋಷ. ಎಲ್ಲ ಒಗ್ಗಟ್ಟಿನಿಂದ ಬದುಕಲಿಕ್ಕೆ ಒಂದು ಅವಕಾಶವನ್ನು ನಾವು ಮಾಡಿಕೊಡ್ಬೇಕು. ಆದ್ರಿಂದ ನಿಮ್ಮ ಮನೆ ಬಾಗಿಲಿಗೆ ನಮ್ಮ ಸರ್ಕಾರ ಬಂದು ಸೇವೆಯನ್ನು ಮಾಡೋಂಥ ಒಂದು ವಿಶೇಷವಾದಂಥ ಸರ್ಕಾರ ಈ DK Shivakumar ಮತ್ತು ಕೃಷ್ಣ ಬೈರೇಗೌಡರು. ನಾನು ಬೆಂಗಳೂರು ನಗರದ ಜವಾಬ್ದಾರಿ ವಹಿಸ್ಕೊಂಡಿದ್ದೇನೆ, ಅವರು ರೆವಿನ್ಯೂ ವಹಿಸ್ಕೊಂಡಿದ್ದಾರೆ. ಎಲ್ಲರೂ ಸೇರಿ ನಿಮ್ಮ ಬದುಕಿಗೆ ಒಂದು ಗ್ಯಾರಂಟಿ, ನಿಮ್ಮ ಆಸ್ತಿಗೆ ಗ್ಯಾರಂಟಿ ಎಲ್ಲ ಕೂಡ ಕೊಡಲಿಕ್ಕೆ ನಾವು ಬದ್ಧರಾಗಿದ್ದೇವೆ ಅನ್ನೋ ಮಾತನ್ನು ಹೇಳಿ, ಯಾರ್ಯಾರು ದುಡ್ದಂಥ ಎಲ್ಲ ನನ್ನ ಅಧಿಕಾರಿಗಳು, ಮುದುಗಲ್ ಕರಿಗೌಡರು ಮತ್ತು ಅವರ ತಂಡ, ನದೀಮ್ ಮತ್ತು ಹಾಗೆ ಮಮತಾ ಅವ್ರ ಕೆಳಗಡೆಗಿರೋಂಥ ಎಲ್ಲ ತಂಡ ಎಲ್ಲ ಸೇರಿ ಇದು ಬೆಂಗಳೂರು ನಗರದಲ್ಲಿ ಕೃಷ್ಣ ಬೈರೇಗೌಡರ ನೇತೃತ್ವದಲ್ಲಿ ಒಂದು ಕ್ರಾಂತಿಕಾರಿ ಹೆಜ್ಜೆಯನ್ನು ಇಟ್ಟು ಇಡೀ ಬೆಂಗಳೂರಿಗೆ ಈ ಯೋಜನೆಯನ್ನು ನಾವು ಜಾರಿ ಮಾಡಿದ್ದೇವೆ. ಅದು ಇವತ್ತಿಂದ ಪ್ರಾರಂಭ ಆಗಿದೆ. 1ನೇ ತಾರೀಕಿಂದ ಆಂದೋಲನ ಶುರುವಾಗ್ತದೆ. ಪ್ರತಿ ವಾರ್ಡ್ನಲ್ಲೂ ಇಂಥ ಕಾರ್ಯಕ್ರಮ ನಡೀತದೆ. ಇದನ್ನು ತಾವೆಲ್ಲ ಕೂಡ ಉಪಯೋಗಿಸ್ಕೊಳ್ಬೇಕು ಅಂತ ಹೇಳಿ ಮತ್ತೊಮ್ಮೆ ನಮ್ಮ ಮೇಲೆ ವಿಶ್ವಾಸವಿಟ್ಟು, ನಮ್ಮ ಮೇಲೆ ನಂಬಿಕೆ ಇಟ್ಟು ನೀವೆಲ್ಲ ಬಂದು ನಿಮ್ಮ ಆಸ್ತಿ ದಾಖಲೆಗಳನ್ನು ತೋರಿಸಿ, ನಿಮ್ಮ ಆಸ್ತಿ ದಾಖಲೆಗಳನ್ನು ಪಡ್ಕೊಂಡು ಮುಂದೊಂದು ದಿನದಲ್ಲೂ ಕೂಡ ಇನ್ನ ಬದ್ಧತೆಯನ್ನು ರೂಪಿಸ್ಲಿಕ್ಕೆ ನಾವೆಲ್ಲ ಥರದ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ.